ಒಂದು ಚರಾಕ್ಷರವುಳ್ಳ ರೇಖಾತ್ಮಕ ಸಮೀಕರಣಗಳು. ಅಂದ್ರೆ ಒಂದು ಚರಾಕ್ಷರವು ರೇಖಾತ್ಮಕ ಸಮೀಕರಣ ಅಂದ್ರೆ ಏನು ಅನ್ನೋದನ್ನ ಮೊದಲ ಬಾರಿಗೆ ತಿಳ್ಕೊಳ್ಳೋಣ. ಒಂದು ಸಮೀಕರಣದಲ್ಲಿ ಒಂದೇ ಒಂದು ಚರಾಕ್ಷರವಿದ್ದು ಚರಾಕ್ಷರದ ಗರಿಷ್ಠ ಘಾತ 1 ಆಗಿದ್ದರೆ ಅದನ್ನು ಒಂದು ಚರಾಕ್ಷರ ಇರುವ ರೇಖಾತ್ಮಕ ಸಮೀಕರಣ ಎನ್ನುವರು. ನೋಡ್ರಿ, ಇಲ್ಲೈತಂದ್ರ ಒಂದು ಸಮೀಕರಣದಲ್ಲಿ ಒಂದೇ ಒಂದು ಚರಾಕ್ಷರ ಇರಬೇಕು. ಒಂದೇ ಒಂದು ಚರಾಕ್ಷರ ಬಿದ್ದು ಆ ಚರಾಕ್ಷರದ ಗರಿಷ್ಠ ಘಾತ ಎಷ್ಟಾಗಿರ್ಬೇಕು? 1 ಆಗಿತ್ತು ಅಂದ್ರ ಅಂತಹ ಸಮೀಕರಣವನ್ನ ನಾವೇನ್ ಕರಿತೀವಿ ಅಂದ್ರ ಒಂದು ಚರಾಕ್ಷರ ರೇಖಾತ್ಮಕ ಸಮೀಕರಣ ಅಂತ ಕರಿತೇವಿ. ಹಾಗಾದ್ರೆ ಉದಾಹರಣೆಗಳನ್ನ ನೋಡೋಣ. ಇಲ್ಲಿ ಏನೈತ 2x + 3 = 6 ಐತಿ. ಇಲ್ಲಿ ನೋಡ್ರಿ, ಎಕ್ಸ್ ಎನ್ನು ಒಂದೇ ಒಂದು ಚರಾಕ್ಷರ ಐತಿ. ಇಲ್ಲಿ ಎಕ್ಸ್ ಅನ್ನೋದು ಒಂದು ಚರಾಕ್ಷರ ಐತಿ. ಇದರ ಘಾತ ಎಷ್ಟು ಅಂದ್ರ ಒಂದೇ ಐತಿ. ಗರಿಷ್ಠ ಘಾತ ಎಷ್ಟೈತಿ? ಒಂದೇ ಐತಿ. ಹಾಗಾದ್ರೆ ಇಂತಹ ಸಮೀಕರಣವನ್ನ ನಾವು ಒಂದು ಚರಾಕ್ಷರ ಇರುವಂತ ರೇಖಾತ್ಮಕ ಸಮೀಕರಣ ಅಂತ ಕರಿತೇವಿ. ಇಲ್ಲಿ ನೋಡ್ರಿ, ಉದಾಹರಣೆ ಎರಡನೇ ಗಮನಿಸ್ರಿ. ಇಲ್ಲಿ ಏನೈತಂದ್ರ ವಾಯ್ ಏನು ಒಂದೇ ಒಂದು ರೇಖಾತ್ಮಕ ಸಮೀಕರಣ, ಒಂದೇ ಒಂದು ಐತಂದ್ರ ವಾಯ್ ಅನ್ನೋದು ಒಂದೇ ಚರಾಕ್ಷರ ಐತಿ. ಹೌದಾ? ವಾಯ್ ಅನ್ನೋದು ಒಂದೇ ಚರಾಕ್ಷರ ಐತಿ. ಆ ವಾಯ್ದ ಘಾತ ಎಷ್ಟೈತಿ? ಒಂದೈತಿ. ಆದ್ರಿಂದ ಇದು ಕೂಡ ಏನಂತಂದ್ರ ಒಂದು ಚರಾಕ್ಷರ ರೇಖಾತ್ಮಕ ಸಮೀಕರಣಕ್ಕೆ ಉದಾಹರಣೆಗಳು. ಇದನ್ನು ಗಮನಿಸ್ರಿ, ಏನೈತಂದ್ರ ಇಲ್ಲಿ ಐತಿ ಟಿ ಅನ್ನು ಒಂದೇ ಒಂದು ಚರಾಕ್ಷರ ಐತಿ. ಇನ್ನು ಟಿ the ಘಾತ ಎಷ್ಟೈತಿ ಅಂದ್ರೆ ಒಂದೈತಿ. ಹೌದಾ? ಇದು ಕೂಡ ಏನಂತಂದ್ರ ಒಂದು ಚರಾಕ್ಷರ ಇರುವ ರೇಖಾತ್ಮಕ ಸಮೀಕರಣಕ್ಕೆ ಉದಾಹರಣೆ. ಹಾಗಾದ್ರೆ ಈ ರೇಖಾತ್ಮಕ ಸಮೀಕರಣ ಯಾವ ರೂಪದಲ್ಲಿ ಇರ್ತೈತಿ, ಅದರ ಆದರ್ಶ ರೂಪ ಏನು ಅಥವಾ ಸಾಮಾನ್ಯ ರೂಪ ಅಂತ ನಾವು ಕರಿತೇವಿ. ಹಾಗಾದ್ರೆ ಒಂದು ಚರಾಕ್ಷರವುಳ್ಳ ರೇಖಾತ್ಮಕ ಸಮೀಕರಣದ ಆದರ್ಶ ರೂಪ ಏನು ಅಂದ್ರ ax + b = 0, ax + b = 0. ಇಲ್ಲಿ ಎ ಮತ್ತು ಬಿಗಳು ಏನಾಗಿರ್ತವೆ ಅಂದ್ರೆ ವಾಸ್ತವ ಸಂಖ್ಯೆಗಳಾಗಿರ್ತವೆ. ಎ ಮತ್ತು ಬಿಗಳು ವಾಸ್ತವ ಸಂಖ್ಯೆಗಳು. ಎ ಅನ್ನೋದು 0 ಆಗಿರಲ್ಲ, 0ಗೆ ಸಮ ಇರಲ್ಲ. ಅಂದ್ರೆ ಎ ಅನ್ನೋದು 0 ಆಗಿರಬಾರ್ದು, ಅದು ಏನು 0 ಆಗಿಲ್ಲ. ಇಲ್ಲಿ ಚರಾಕ್ಷರ ಯಾವುದು ಅಂದ್ರೆ ಎಕ್ಸ್ ಅನ್ನು ಒಂದು ಚರಾಕ್ಷರ ಐತಿ. ಹಾಗಾದ್ರೆ ವಾಸ್ತವ ಸಂಖ್ಯೆಗಳು ಯಾವ ಅಂದ್ರೆ ಎ ಮತ್ತು ಬಿಗಳು ಏನೈತೆ ಅಂದ್ರೆ ಎರಡು ವಾಸ್ತವ ಸಂಖ್ಯೆಗಳದಾವು. ಎ ಮತ್ತು ಬಿಗಳು ವಾಸ್ತವ ಸಂಖ್ಯೆ ಅದಾವು. ಇಲ್ಲಿ ಎ ಅನ್ನೋದು ಐತಂದ್ರೆ 0 ಆಗಿರಬಾರ್ದು. ಒಂದು ವೇಳೆ ಎ 0 ಆಗಿತ್ತಂದ್ರೆ ಏನಾಗುತ್ತೆ ನೋಡ್ರಿ, ಅವಾಗ ಈ ಎಕ್ಸ್ ಅನ್ನೋ ಒಂದು ಚರಾಕ್ಷರ ಏನಾಗುತ್ತೆ ಹೋಗ್ಬಿಡ್ತೈತಿ. ಹಾಗಾದ್ರೆ ನೋಡಿ, ಇಲ್ಲಿ ಒಂದ್ ವೇಳೆ ಎ 0 ಆಗಿತ್ತು ಅಂದ್ರೆ ಅವಾಗ ಏನಾಗಿತ್ತು? 0x + b = 0 ಆಗುತ್ತೆ. ಅವಾಗ 0 ಇಂಟು ಎಕ್ಸ್ ಏನಾಗುತ್ತೆ ನೋಡ್ರಿ, 0 ಇಂಟು ಎಕ್ಸ್ ಏನಾಗುತ್ತು? 0 ಐತಲ್ಲ. ಹಾಗಾದ್ರೆ 0 + b = 0 ಆಗ್ಬಿಡ್ತೈತಿ. ಹಾಗಾದ್ರೆ ಈ ಚರಾಕ್ಷರನೇ ಹೋಗ್ಬಿಡ್ತೈತಿ. ಆ ಸಂಬಂಧ ಎ ಅನ್ನೋದು 0 ಆಗಿರಬಾರ್ದು. ಎ ಮತ್ತು ಬಿಗಳು ವಾಸ್ತವ ಸಂಖ್ಯೆಗಳಾಗಿರ್ತಾವು. ಇನ್ನು ಚರಾಕ್ಷರ ಅಂತಂದ್ರ ಎಕ್ಸ್ ಒಂದೇ ಒಂದು ಚರಾಕ್ಷರ ಇರಬೇಕು. ಆದ್ರಿಂದ ಹಾಗಾದ್ರೆ ಒಂದು ಚರಾಕ್ಷರವುಳ್ಳ ರೇಖಾತ್ಮಕ ಸಮೀಕರಣ ಅಂತ ಕರಿತೇವಿ. ಹಾಗಾದ್ರೆ ರೇಖಾತ್ಮಕ ಸಮೀಕರಣದ ಆದರ್ಶ ರೂಪವನ್ನು ಕೇಳಿದ್ರೆ ಏನ್ ಬರಿಬೇಕು ನೋಡ್ರಿ, ax + b = 0 ಅಂತ ಬರಿಬೇಕು. ಇಲ್ಲಿ ಎ ಮತ್ತು ಬಿಗಳು ಏನಾಗಿರ್ತಾವು? ವಾಸ್ತವ ಸಂಖ್ಯೆಗಳಾಗಿರ್ತಾವು. ಎ ಅನ್ನೋದು 0ಗೆ ಸಮನಾಗಿರುವುದಿಲ್ಲ.
ಇವು ಒಂದು ಚರಾಕ್ಷರವುಳ್ಳ ರೇಖಾತ್ಮಕ ಸಮೀಕರಣಗಳೇ ಅಂತ ಕೇಳಿದಾರ, ಪರೀಕ್ಷೆ ಮಾಡಂದರ. ಹಾಗಾರ ಇವು ಒಂದು ಚರಾಕ್ಷರವುಳ್ಳ ರೇಖಾತ್ಮಕ ಸಮೀಕರಣ ನೋಡ್ರಿ. ಇಲ್ಲ ಅಂತಂದ್ರ ಮೊದಲನೇ ಸಮೀಕರಣ ಗಮನಿಸೋನು, 2x + 3 ಐತಿ. ಇಲ್ಲಿ ಏನಿಲ್ಲ ಅಂದ್ರ ಸಮತೆಯ ಚಿಹ್ನೆ ಇಲ್ಲ. ಇಲ್ಲೇನಿಲ್ಲ, ಸಮತೆಯ ಚಿಹ್ನೆ ಇಲ್ಲ. ಇಲ್ಲಿ ಚರಾಕ್ಷರ ಐತಿ, ಒಂದೈತಿ, ಅದರ ಘಾತನು ಕೂಡ ಎಷ್ಟೈತಿ? ಒಂದೈತಿ. ಹೌದಾ? ಚರಾಕ್ಷರನು ಕೂಡ ಒಂದೇ ಐತಿ, ಇನ್ನು ಅದರ ಘಾತನು ಕೂಡ ಒಂದೇ ಐತಿ, ಆದರೆ ಇಲ್ಲಿ ಸಮತೆಯ ಚಿಹ್ನೆ ಇಲ್ಲ. ಇನ್ನ ಸಮೀಕರಣ ಎರಡನ್ನ ಗಮನಿಸ್ರಿ, ಏನೈತ್ರಿ? ಎಕ್ಸ್ ಮೈನಸ್ ಆರ್ ಐತಿ. ಹಾಗಾದ್ರ ಇಲ್ಲಿ ಏನೈತಂದ್ರ ಎಕ್ಸ್ ಎನ್ನುವ ಒಂದು ಚರಾಕ್ಷರ ಐತಿ ಮತ್ತು ಅದರ ಘಾತ ಎಷ್ಟು ಅಂದ್ರ ಒಂದೈತಿ. ಅದರ ಘಾತ ಎಷ್ಟೈತಿ? ಒಂದೈತಿ. ಆದರೆ ಇಲ್ಲಿ ಕೂಡ ಏನಿಲ್ಲ ಅಂದ್ರ ಸಮತೆಯ ಚಿಹ್ನೆ ಇಲ್ಲ. ಏನಿಲ್ಲ? ಸಮತೆಯ ಚಿಹ್ನೆ ಇಲ್ಲ. ಇನ್ನ ಸಮೀಕರಣ ಮೂರನ್ನು ಗಮನಿಸೋಣ. ಸಮೀಕರಣ ಮೂರ ಐತಿ ನೋಡ್ರಿ, 2y + 3 ಐತಿ. 2y + 3. ಇಲ್ಲಿ ಏನೈತಿ ಅಂದ್ರೆ ಚರಾಕ್ಷರ ಯಾವ್ದೈತಿ ನೋಡ್ರಿ, ವಾಯ್ ಅನ್ನೋದು ಒಂದು ಚರಾಕ್ಷರ ಐತಿ. ಹಾಗಾದ್ರೆ ಅದರ ಘಾತನು ಕೂಡ ಎಷ್ಟೈತಿ? ಒಂದೈತಿ, ಗರಿಷ್ಠ ಘಾತ ಒಂದೈತಿ. ಆದರೆ ಇಲ್ಲಿ ಸಮತೆಯ ಚಿಹ್ನೆ ಇಲ್ಲ. ಹಾಗಾರ ಇಲ್ಲಿ ಸಮತೆಯ ಚಿಹ್ನೆ ಇಲ್ಲ, ಆದ್ದರಿಂದ ಇವು ಏನೈತಂದ್ರ ಸಮೀಕರಣಗಳು ಅಲ್ಲ. ಹಾಗಾದ್ರೆ ಇವುಗಳನ್ನ ಏನಂತ ಕರಿಬಹುದಂದ್ರ ನಾವು ಪದೋಕ್ತಿಗಳು ಅಂತ ಕರಿತೀವಿ. ಏನ್ ಕರಿತೀವಿ? ಪದೋಕ್ತಿಗಳು. ಯಾಕಂದ್ರ ಇಲ್ಲಿ ಸಮತೆಯ ಚಿಹ್ನೆ ಇಲ್ಲ, ಆದ್ರಿಂದ ನಾವು ಇವುಗಳನ್ನ ಏನ್ ಕರಿಬೇಕು? ಪದೋಕ್ತಿಗಳು ಅಂತ ಕರಿಬೇಕು. ಇವುಗಳನ್ನ ನಾವು ಪದೋಕ್ತಿಗಳು ಅಂತ ಕರಿತೀವಿ. ಇನ್ನ ಏನಂತಂದ್ರ ರೇಖಾತ್ಮಕ ಬಹುಪದೋಕ್ತಿ ಅಂತಾನು ಕೂಡ ಕರಿತೀವಿ. ಏನ್ ಕರಿಬೇಕು? ರೇಖಾತ್ಮಕ ಬಹುಪದೋಕ್ತಿಗಳಾಗಿರ್ತಾವು. ಇಲ್ಲಿ ನೋಡ್ರಿ, ಈ 4 5 6ರಲ್ಲಿ ಇಲ್ಲೇನದ ಅಂದ್ರ ಸಮತೆಯ ಚಿಹ್ನೆ ಐತಿ, ಅದು ಒಂದು ಚರಾಕ್ಷರ ಐತಿ, ಇದರ ಘಾತ ಎಷ್ಟೈತ್ರಿ? ಗರಿಷ್ಠ ಘಾತ ಒಂದೈತಿ. ಹಾಗಾದ್ರೆ ಇಲ್ಲಿ ಸಮತೆಯ ಚಿಹ್ನೆ ಐತಿ, ಇದು ಏನೈತಂದ್ರ ಒಂದು ಚರಾಕ್ಷರವುಳ್ಳ ರೇಖಾತ್ಮಕ ಸಮೀಕರಣಕ್ಕೆ ಉದಾಹರಣೆಯಾಗಿದೆ. ಇನ್ನು ಸಮೀಕರಣ 2 ಗಮನಿಸ್ರಿ, ಎಷ್ಟೈತಿ? 2y - 9 = 12 ಐತಿ. ಹಾಗಾದ್ರೆ ಇಲ್ಲಿ ವಾಯ್ ಅನ್ನೋ ಒಂದೇ ಚರಾಕ್ಷರ ಐತಿ, ಇದರ ಗರಿಷ್ಠ ಘಾತನು ಕೂಡ ಒಂದೈತಿ, ಆದ್ರಿಂದ ಇದು ಒಂದು ಚರಾಕ್ಷರವುಳ್ಳ ರೇಖಾತ್ಮಕ ಸಮೀಕರಣ. ಯಾಕಂದ್ರ ಇಲ್ಲಿ ಸಮತೆಯ ಚಿಹ್ನೆ ಐತಿ, ಇಲ್ಲಿ ಸಮತೆಯ ಚಿಹ್ನೆ ಐತಿ. ಹಾಗಾದ್ರೆ ಏನೈತಿ? ಜಡ್ ಅನ್ನೋ ಒಂದು ಸಮೀಕರಣ ಐತಿ, ಚರಾಕ್ಷರ ಐತಿ, ಅದರ ಗರಿಷ್ಠ ಘಾತ ಎಷ್ಟೈತಿ ನೋಡ್ರಿ, ಒಂದೈತಿ. ಆದ್ರಿಂದ ಇದು ಏನೈತಂದ್ರ ಇವುಗಳು ಏನೈತಂದ್ರ ಒಂದು ಚರಾಕ್ಷರವುಳ್ಳ ರೇಖಾತ್ಮಕ ಸಮೀಕರಣಕ್ಕೆ ಉದಾಹರಣೆಗಳು. ಯಾಕಂದ್ರ ಸಮತೆಯ ಚಿಹ್ನೆ ಐತಿ. ಸಮತೆಯ ಚಿಹ್ನೆ ಇದ್ದು ಅಂದ್ರ ರೇಖಾತ್ಮಕ ಸಮೀಕರಣಗಳಾಗಿರ್ತಾವು. ಒಂದು ವೇಳೆ ಈ ಸಮತೆಯ ಚಿಹ್ನೆ ಇರ್ಲಿಕ್ಕಂದ್ರ ಅವು ಏನಾಗಿರ್ತಾವು? ಪದೋಕ್ತಿಗಳಾಗಿರ್ತಾವು. ಸಮತೆಯ ಚಿಹ್ನೆ ಇತ್ತು ಅಂದ್ರ ಸಮೀಕರಣಗಳು ಅನ್ಬೇಕು, ಸಮತೆಯ ಚಿಹ್ನೆ ಇಲ್ಲ ಅಂದ್ರ ಅದಕ್ಕ ನಾವು ಪದೋಕ್ತಿಗಳು ಅಂತ ಕರಿತೀವಿ. ಇವೇನಿದಂದ್ರ ಸಮೀಕರಣಗಳು ಇವು. ಯಾಕಂದ್ರ ಸಮತೆಯ ಚಿಹ್ನೆ ಐತಿ, ಸಮತೆಯ ಚಿಹ್ನೆ ಇರುವ ಸಂಬಂಧ ಇವುಗಳನ್ನ ಕರಿತೀವಿ ಅಂದ್ರ ಸಮೀಕರಣಗಳು ಅಂತ ಕರಿತೇವಿ. ಇಲ್ಲಿ ಸಮತೆಯ ಚಿಹ್ನೆ ಇಲ್ಲ, ಆದ್ರಿಂದ ಇವುಗಳನ್ನ ನಾವು ಪದೋಕ್ತಿಗಳು ಅಂತ ಅಧ್ಯಯನ ಮಾಡ್ತೇವಿ.
ಒಂದು ಚರಾಕ್ಷರವುಳ್ಳ ರೇಖಾತ್ಮಕ ಸಮೀಕರಣಗಳಿಗೆ ಪರಿಹಾರ. ಒಂದು ಸಮೀಕರಣದಲ್ಲಿರುವಂತಹ ಕೆಲವು ಬೆಲೆಗಳಿಗೆ ಮಾತ್ರ ಸಮೀಕರಣದ ಎಡಭಾಗ ಮತ್ತು ಬಲಭಾಗಗಳಲ್ಲಿರುವಂತಹ ಪದೋಕ್ತಿಗಳು ಸಮವಾಗಿರುವುದು. ಅಂತಹ ಬೆಲೆಗಳನ್ನು ಸಮೀಕರಣದ ಪರಿಹಾರ ಅಂತ ಕರಿತೇವೆ. ನೋಡ್ರಿ, ಇಲ್ಲೈತಂದ್ರೆ ಇಲ್ಲೊಂದು ಸಮೀಕರಣ ಗಮನಿಸ್ಬೋದು. ಇಲ್ಲಿ ಏನೈತಿ? ಎಕ್ಸ್ ಪ್ಲಸ್ 3 = 5 ಐತಿ. ಇದು ಸಮೀಕರಣದ ಎಡಭಾಗ ಅಂತ ಕರಿತೇವೆ, ಇದನ್ನು ಸಮೀಕರಣದ ಬಲಭಾಗ ಅಂತ ಕರಿತೇವೆ. ಹಾಗಾದ್ರೆ ಎಕ್ಸಕ್ಕೆ ನಾವು ಒಂದು ಎಕ್ಸ್ ಅನ್ನೋದು ಒಂದು ಬೆಲೆ ಐತಿ. ಆ ಎಕ್ಸಕ್ಕೆ ನಾವು ಬೆಲೆಯನ್ನು ಹಾಕಿದೇವು ಅಂದ್ರೆ ಅದು ಸಮೀಕರಣ ಎಡಭಾಗ ಮತ್ತು ಬಲಭಾಗಗಳು ಸಮ ಆಗ್ತಾವು. ಹಾಗಾದ್ರೆ ಎಕ್ಸ್ನ ಬದಲಾಗಿ ನಾವು ಯಾವ ಸಂಖ್ಯೆಯನ್ನು ಹಾಕಿದ್ರೆ ಆ ಸಮೀಕರಣ ಎಡಭಾಗ ಮತ್ತು ಬಲಭಾಗಗಳು ಸಮ ಆಗುತ್ತವೆಯೋ ಆ ಬೆಲೆಯನ್ನು ನಾವೇನು ಕರಿತೀವಿ ಅಂದ್ರೆ ಸಮೀಕರಣದ ಬೆಲೆ ಅಂತ ಕರಿತೇವಿ. ಆ ಸಮೀಕರಣಕ್ಕೆ ಇರುವಂಥ ಪರಿಹಾರ ಅಂತ ಕರಿತೇವಿ. ಹಾಗಾದ್ರೆ ಈ ಎಕ್ಸ್ is ಕೊಟ್ಟು ನಾವು 2 ಹಾಕೋಣ ಈಗ. ಅವಾಗ ಏನಾಗುತ್ತೆ ನೋಡ್ರಿ, ಎಕ್ಸ್ನ ಬೆಲೆಯನ್ನು ನಾವು 2 ಅಂತ ತೆಗೆದುಕೊಳ್ತೀನಿ. ಹಾಗಾದ್ರೆ 2 ಅಂತ ತೆಗೆದುಕೊಂಡು 2 ಪ್ಲಸ್ 3 = ಎಷ್ಟು ಅಂದ್ರೆ 5 ಆಯಿತು. ಹಾಗಾದ್ರೆ ಈಗ ನೋಡ್ರಿ, 2 3 ಕೂಡ್ಸಿದ್ವಿ ಅಂದ್ರೆ 5 ಆಗತ್ತಾ. Is to ಎಷ್ಟು ಅಂದ್ರೆ 5 ಆಗತ್ತ. ಹಾಗಾದ್ರೆ 5 ಸಮ 5 ಆಯಿತು. ಅಂದ್ರೆ ಎಕ್ಸ್ಗೆ ಯಾವ ಬೆಲೆನ ಹಾಕಿದಾಗ ಸಮ ಆಗತ್ತೆ ನೋಡ್ರಿ ಸಮೀಕರಣ ಎಡಭಾಗ ಮತ್ತು ಬಲಭಾಗ. ಎಕ್ಸ್ಗೆ ನಾವು 2ನ್ನು ಹಾಕಿದೆವು ಅಂದ್ರೆ ಈ ಸಮೀಕರಣದ ಎಡಭಾಗ ಮತ್ತು ಸಮೀಕರಣದ ಬಲಭಾಗಗಳು ಏನಾಗ್ತವೆ ಅಂದ್ರೆ ಸಮ ಆಗ್ತಾವು. ಹಾಗಾದ್ರೆ ಇಲ್ಲಿ ಎಕ್ಸ್ ಅನ್ನೋದೇನೈತಂದ್ರೆ 2 ಹಾಕಿದಾಗ ಮಾತ್ರ ಸಮ ಆಯಿತು. ಆದ್ರಿಂದ ಎಕ್ಸ್ ಸಮ 2 ಅನ್ನೋದೇನೈತಂದ್ರೆ ಈ ಸಮೀಕರಣಕ್ಕೆ ಇರುವಂಥ ಪರಿಹಾರ ಅಂತ ಹೇಳ್ಬೋದು. ಅಥವಾ ಈ ಸಮೀಕರಣಕ್ಕೆ ಬೆಲೆ ಯಾವುದೈತಂದ್ರೆ ಎಕ್ಸ್ is to 2 ಅಂತ ಹೇಳ್ಬೋದು. ಹಾಗಾದ್ರೆ ಈ ಸಮೀಕರಣದ ಬೆಲೆ ಅಥವಾ ಪರಿಹಾರ ಅಂದ್ರೆ ನಾವು 2 ಅಂತ ಹೇಳ್ಬೇಕು. 2 ಹಾಕಿದಾಗ ಮಾತ್ರ ಏನಾಗುತ್ತದೆ? ಸಮೀಕರಣ ಎಡಭಾಗ ಮತ್ತು ಬಲಭಾಗಗಳು ಸಮ ಆಗ್ತವು. ಆದ್ರಿಂದ ಒಂದು ಸಮೀಕರಣದಲ್ಲಿರುವಂಥ ಕೆಲವು ಬೆಲೆಗಳಿಗೆ ಮಾತ್ರ ಸಮೀಕರಣದ ಎಡಭಾಗ ಮತ್ತು ಬಲಭಾಗಗಳಲ್ಲಿರುವಂಥ ಪದೋಕ್ತಿಗಳು ಸಮವಾಗಿರ್ತಾವು. ಅಂತಹ ಬೆಲೆಗಳನ್ನು ನಾವೇನು ಕರಿತೀವಿ ಅಂದ್ರೆ ಸಮೀಕರಣದ ಪರಿಹಾರ ಅಂತ ಕರಿತೇವೆ. ಒಂದು ಚರಾಕ್ಷರ ಇರುವ ರೇಖಾತ್ಮಕ ಸಮೀಕರಣಗಳನ್ನು ಬಿಡಿಸುವುದು. ಹಾಗಾದ್ರೆ ಈ ಸಮೀಕರಣಗಳನ್ನು ನಾವು ಯಾವ ರೀತಿ ಬಿಡಿಸೋದು ನೋಡ್ರಿ. ಇಲ್ಲ ಐತಂದ್ರೆ 2x - 3 = 7 ಐತಿ, ಹೌದಾ? ಹಾಗಾದ್ರೆ 2x - 3 = 7, ಇದು ಸಮೀಕರಣದ ಎಡಭಾಗ, ಇದು ಸಮೀಕರಣದ ಬಲಭಾಗ ಅಂತ ಕರಿತೇವೆ. ಈ ಸಮೀಕರಣದ ಎಡಭಾಗ, ಈ ಸಮೀಕರಣದ ಬಲಭಾಗ. ಹಾಗಾದ್ರೆ ಇಲ್ಲಿ ಸಮೀಕರಣ ಬಿಡಿಸುವುದರಿಂದ ಅರ್ಥ ಏನು? ಎಕ್ಸ್ನ ಬೆಲೆಯನ್ನು ಕಂಡುಹಿಡಿಯುವುದು ಅಂತ ಅರ್ಥ. ಎಕ್ಸ್ನ ಬೆಲೆಯನ್ನು ಕಂಡುಹಿಡಿಯುವುದು. ಈಗ ನೋಡ್ರಿ, ಇಲ್ಲಿ ಐತಂದ್ರೆ 2x ಬೆಲೆ ಐತಂದ್ರೆ -3 ಐತಿ, ಹೌದಾ? ಈ -3 ಕ್ಯಾನ್ಸಲ್ ಆಗ್ಬೇಕಂದ್ರೆ ನಾನು ಏನು ಮಾಡ್ಬೇಕು? ಇದಕ್ಕೆ ಪ್ಲಸ್ 3ನ್ನು ಕೂಡಿಸ್ಬೇಕು. ಹಾಗಾದ್ರೆ ಎಷ್ಟು ಕೂಡಿಸ್ಬೇಕು? 3ನ್ನು ಕೂಡಿಸ್ಬೇಕಲ್ರಿ. ಹಾಗಾದ್ರೆ 3ನ್ನು ಕೂಡಿಸಿದ್ವಿ ಅಂದ್ರೆ ನಾವು ಯಾವುದೇ ರೀತಿ ಸಮೀಕರಣಕ್ಕೆ ಭೇದ ಉಂಟು ಮಾಡಬಾರ್ದು ಅದಕ್ಕೆ. ಆದ್ರಿಂದ ನಾವು ಸಮೀಕರಣ ಎಡಭಾಗಕ್ಕೆ ಎಷ್ಟು ಕೂಡಿಸ್ತೀವಲ್ಲ ಅಷ್ಟನ್ನೇ ಏನು ಮಾಡ್ಬೇಕಾಯ್ತಂದ್ರೆ ಬಲಭಾಗಕ್ಕೂ ಕೂಡ ಏನು ಮಾಡಬೇಕು? ಕೂಡಿಸ್ಬೇಕಾಗತ್ತೆ. ಆದ್ರಿಂದ ಈಗ ಎರಡೂ ಕಡೆ 3ನ್ನು ಕೂಡಿಸಿದಾಗ, ಎರಡೂ ಕಡೆ ಎರಡೂ ಕಡೆ ಮೂರನ್ನು ಕೂಡಿಸಿದಾಗ, ಎರಡೂ ಕಡೆ ಮೂರನ್ನು ಕೂಡಿಸಿದಾಗ ಏನಾಗುತ್ತೆ ನೋಡ್ರಿ. ಎರಡು ಕಡೆ ಮೂರು ಕೂಡಿಸ್ರಿ. ಹಾಗಾದ್ರೆ ಸಮೀಕರಣದ ಎಡಭಾಗ ಕೂಡಿಸ್ತೀನಿ. ಏನಾಯ್ತು? ಎರಡು ಎರಡು ಎಕ್ಸ ಮೈನಸ್ ಮೂರು ಪ್ಲಸ್ ಮೂರನ್ನು ಕೂಡಿಸಿದೇವಿ. ಇನ್ನು ಸಮೀಕರಣದ ಬಲಭಾಗ ಎಷ್ಟೈತಿ? ಏಳು ಐತಿ. ಹಾಗಾದ್ರೆ ಇದಕ್ಕೆ ಮೂರನ್ನು ಕೂಡ್ಸುನು. ಈಗ ನೋಡ್ರಿ, ಇದು ಮೈನಸ್ ಮೂರು ಐತಿ, ಇದೇನೈತಂದ್ರೆ ಪ್ಲಸ್ ಮೂರು ಐತಿ. ಹಾಗಾದ್ರೆ ಮೂರಲ್ಲಿ ಮೂರು ಕಳೆದ್ವಿ ಅಂದ್ರೆ ಏನಾಯ್ತು? ಜೀರೋ ಐತಲ್ಲ. ಹಾಗಾದ್ರೆ ಈ ಮೈನಸ್ ಮೂರು, ಈ ಪ್ಲಸ್ ಮೂರು ಕ್ಯಾನ್ಸಲ್ ಆಯಿತು. ಇಲ್ಲೇನು ಉಳಿತೈತೆ ನೋಡ್ರಿ, ಬರೀ ಎರಡು ಎಕ್ಸ್ ಮಾತ್ರ ಉಳೀತು. ಏನು ಉಳೀತು? ಎರಡು ಎಕ್ಸ್ ಉಳೀತು. Is equal to, ಈಗ ನೋಡ್ರಿ, ಈ ಬಲಭಾಗಕ್ಕೆ ಬರ್ನು. ಏನೈತಿ ಬಲಭಾಗದಲ್ಲಿ? ಏಳು ಪ್ಲಸ್ ಏನೈತಂದ್ರೆ ಮೂರು ಐತಿ. ಹಾಗಾದ್ರೆ ಇಲ್ಲಿ ಕೂಡ ಏನೈತಂದ್ರೆ ಧನಾತ್ಮಕ ಸಂಖ್ಯೆ ಏಳು ಅನ್ನೋದು, ಇನ್ನು ಮೂರು ಅನ್ನೋದು ಕೂಡ ಧನಾತ್ಮಕ ಸಂಖ್ಯೆ ಐತಿ. ಹಾಗಾದ್ರೆ ಇಲ್ಲಿ ಕೂಡ ಪ್ಲಸ್ ಐತಿ, ಇಲ್ಲಿ ಕೂಡ ಪ್ಲಸ್ ಐತಿ. ಎರಡು ಸಂಖ್ಯೆ ಏನು ಮಾಡಬೇಕು? ಕೂಡಿಸ್ಬೇಕು. ಹಾಗಾದ್ರೆ ಏಳು ಪ್ಲಸ್ ಮೂರು ಕೂಡಿಸ್ರೆ ಎಷ್ಟಾಯ್ತು? ಏಳು ಪ್ಲಸ್ ಮೂರು ಕೂಡಿಸಿದ್ವು ಅಂದ್ರೆ 10 ಆಯಿತು. ಎಷ್ಟೈತೆ ಅಂದ್ರೆ 10. ಈಗ ಸಮೀಕರಣದ ಎಡಭಾಗದಲ್ಲಿ ಎಷ್ಟೈತಿ? ಎರಡು ಎಕ್ಸ್ ಐತಿ. ಸಮೀಕರಣದ ಬಲಭಾಗದಲ್ಲಿ ಎಷ್ಟೈತಿ? 10 ಐತಿ. ಹಾಗಾದ್ರೆ ಈ ಎಕ್ಸ್ ಜೋಡಿ ಏನೈತೆ ಅಂದ್ರೆ ಎರಡನ್ನು ತೆಗೆದು ಹಾಕ್ಬೇಕು ನಾವಿಲ್ಲಿ. ಎಕ್ಸ್ ಜೋಡಿ ಎರಡು ಐತಿ. ಹಾಗಾದ್ರೆ ಈ ಎರಡನ್ನು ತೆಗೆದು ಹಾಕ್ಬೇಕಾಯ್ತಂದ್ರೆ ಇದಕ್ಕೆ ಏನು ಮಾಡಬೇಕು? ಎರಡರಿಂದ ಭಾಗಿಸ್ಬೇಕಲ್ರಿ. ಹಾಗಾದ್ರೆ ಎರಡರಿಂದ ಭಾಗಿಸ್ಬೇಕು. ಹಾಗಾದ್ರೆ ಎರಡರಿಂದ ಭಾಗಿಸ್ಬೇಕಂದ್ರೆ ಈ ಸಮೀಕರಣದ ಬಲಭಾಗ ಕೂಡ ಏನು ಮಾಡ್ಬೇಕಾಯ್ತಂದ್ರೆ ನಾವು ಎರಡರಿಂದ ಭಾಗಿಸ್ಬೇಕಾಗತ್ತ. ಇಲ್ಲಿಕಂದ್ರೆ ಏನಾಗತ್ತ? ಭೇದ ಉಂಟಾಗ್ತೈತೆ. ಆದ್ರಿಂದ ನಾವು ಸಮೀಕರಣದ ಎರಡೂ ಕಡೆ ಎರಡರಿಂದ ಭಾಗಿಸಿದಾಗ, ಹಾಗಾದ್ರೆ ಎರಡೂ ಕಡೆ ಎರಡರಿಂದ ಭಾಗಿಸಿದಾಗ, ಎರಡರಿಂದ ಭಾಗಿಸಿದಾಗ ಅವಾಗ ಏನಾಗುತ್ತೆ ನೋಡ್ರಿ. ಎರಡರಿಂದ ಭಾಗಿಸಿದಾಗ ಇಲ್ಲಿ ಐತಿ ಎರಡು ಎಕ್ಸ ಇಜುಕೋಟ್ ಎಷ್ಟೈತಿ? 10 ಐತಿ. ಹಾಗಾದ್ರೆ ಸಮೀಕರಣದ ಎಡಭಾಗಕ್ಕೆ ನಾವು ಎರಡರಿಂದ ಭಾಗಿಸೋನು ಎರಡು ಎಕ್ಸ್ಗೆ. ಅದೇ ರೀತಿ ಬಲಭಾಗ 10 ಐತಿ, ಇದಕ್ಕೂ ಕೂಡ ಏನೈತಿ? ಎರಡರಿಂದ ಭಾಗಿಸೋನು. ಅವಾಗ ಏನಾಗುತ್ತೆ ನೋಡ್ರಿ. ಹಾಗಾದ್ರೆ ಈ ಎರಡು ಈ ಎರಡು ಕ್ಯಾನ್ಸಲ್ ಆಯಿತು. ಹಾಗಾದ್ರೆ ಎರಡು ಒಂದಲೇ ಎರಡು, ಎರಡು ಎಷ್ಟಲೇ ಎರಡು ಐಲಿ 10. ಹಾಗಾದ್ರೆ ಇಲ್ಲಿ ಏನು ಉಳಿದೈತಿ ನೋಡ್ರಿ? ಎಕ್ಸ್ ಉಳಿದೈತಿ. ಇಲ್ಲಿ ಏನು ಉಳಿತಂದ್ರೆ ಬಲಭಾಗದಲ್ಲಿ ಐದು ಮಾತ್ರ ಉಳಿದೈತಿ. ಹಾಗಾದ್ರೆ ಎಕ್ಸ್ನ ಬೆಲೆ ಎಷ್ಟು ಅಂದ್ರೆ ಐದು ಅಂತ ಹೇಳ್ಬೋದು. ಎಕ್ಸ್ನ ಬೆಲೆ ಐದು. ಸುಲಭವಾಗಿ ಬಿಡಿಸ್ಬೋದಲ್ಲ. ಹಾಗಾದ್ರೆ ಎಕ್ಸ್ನ ಬೆಲೆ ಎಷ್ಟು ಅಂದ್ರೆ ಐದು ಅಂತ ಹೇಳ್ಬೋದು. ಅಥವಾ ನಾವು ಇದನ್ನೇ ಇನ್ನೊಂದು ರೀತಿ ಯಾವ ರೀತಿ ಬಿಡಿಸ್ಬೋದು ನೋಡ್ರಿ. ಇಲ್ಲಿ ಐತಂದ್ರೆ ಎರಡು ಎಕ್ಸ ಮೈನಸ್ ಮೂರು ಇಜ್ಕೋಟ್ ಎಷ್ಟೈತಂದ್ರೆ ಏಳು ಐತಿ. ಈಗ ಇಲ್ಲೈತಿ ಎರಡು ಎಕ್ಸ್ ಜೋಡಿ ಏನೈತಂದ್ರೆ ಇದು ಮೈನಸ್ ಮೂರು ಐತಿ. ಹಾಗಾದ್ರೆ ಮೈನಸ್ ಮೂರನ್ನು ನಾವು ಬಲಭಾಗಕ್ಕೆ ತಂದೆವಂದ್ರೆ, ಮೈನಸ್ ಮೂರನ್ನು ಇದು ಎಡಭಾಗದಲ್ಲಿ ಐತಿ, ಈ ಮೈನಸ್ ಮೂರನ್ನು ಇಜ್ಕೋಟ್ ಆಚೆ ಕಡೆ ಅಂದ್ರೆ ಬಲಭಾಗಕ್ಕೆ ತಂದೆವಂದ್ರೆ ಅದು ಏನಾಗುತ್ತಾ? ಪ್ಲಸ್ ಮೂರು ಆಗುತ್ತಾ. ಒಂದು ವೇಳೆ ಪ್ಲಸ್ ಇತ್ತಂದ್ರೆ ಈ ಕಡೆ ಹೋದ್ರೆ ಮೈನಸ್ ಆಗುತ್ತಾ, ಮೈನಸ್ ಇತ್ತಂದ್ರೆ ಈ ಕಡೆ ಹೋದ್ರೆ ಏನಾಗುತ್ತಾ? ಪ್ಲಸ್ ಆಗುತ್ತಾ. ಇನ್ನು ಅದೇ ರೀತಿ ಎಕ್ಸ್ ಜೋಡಿ ಗುಣಾಕಾರ ಇತ್ತು ಅಂದ್ರೆ ಈ ಕಡೆ ಹೋದ್ರೆ ಭಾಗಾಕಾರ ಆಗುತ್ತಾ, ಇನ್ನು ಭಾಗಾಕಾರ ಇತ್ತು ಅಂದ್ರೆ ಈ ಕಡೆ ಹೋದ್ರೆ ಏನಾಗುತ್ತೆ? ಗುಣಾಕಾರ ಆಗುತ್ತೆ. ಈ ಒಂದು ನಿಯಮ ಗೊತ್ತಿರ್ಬೇಕು ನಿಮಗೆ. ಹಾಗಾದ್ರೆ ಇಲ್ಲಿ ಎಷ್ಟೈತಿ? ಎರಡು ಎಕ್ಸ್ ಮೈನಸ್ ಮೂರು ಈಜ್ಕೋಟ್ ಎಷ್ಟೈತಿ ಅಂದ್ರೆ ಏಳು ಐತಿ. ಹಾಗಾದ್ರೆ ಎರಡು ಎಕ್ಸ್ ಜೋಡಿ ನೋಡ್ರಿ, ಇದು ಮೈನಸ್ ಮೂರು ಐತಿ. ಹಾಗಾದ್ರೆ ಮೈನಸ್ ಮೂರನ್ನು ನಾವು ಬಲಭಾಗಕ್ಕೆ ತಂದಾಗ, ಮೈನಸ್ ಮೂರನ್ನು ನಾವು ಈಜ್ಕೋಲ್ ಟು ಈಚೆ ಕಡೆ ಬಲಭಾಗಕ್ಕೆ ತಂದಾಗ ಅದೇನಾಗುತ್ತಂದ್ರೆ ಪ್ಲಸ್ ಮೂರಾಗತ್ತಾ. ಈಗ ಈ ಕಡೆ ಏನು ಉಳಿತು ನೋಡ್ರಿ, ಈಗ ಎರಡು ಎಕ್ಸ್ ಮಾತ್ರ ಉಳಿತು. ಎಷ್ಟು ಉಳಿತು ಇಲ್ಲಿ? ಎರಡು ಎಕ್ಸ್ ಉಳಿತು. ಹಾಗಾದ್ರೆ ಈಜ್ಕೋಲ್ ಟು ಇಲ್ಲಿ ಐತಂದ್ರೆ ಆಲ್ರೆಡಿ ಏನೈತಿ? ಏಳು ಐತಿ ಇಲ್ಲಿ. ಹಾಗಾದ್ರೆ ಏಳು ಬರ್ಕೊಂಡು, ಹಾಗಾದ್ರೆ ಮೈನಸ್ ಮೂರನ್ನು ನಾವು ಬಲಭಾಗಕ್ಕೆ ತಂದೇವಂದ್ರೆ ಅದೇನಾಯ್ತು? ಪ್ಲಸ್ ಮೂರಾಗುತ್ತಾ. ಏನಾಗುತ್ತಾ? ಪ್ಲಸ್ ಮೂರಾಯ್ತು. ಈಗೇನಾಯ್ತು ನೋಡ್ರಿ, ಎಕ್ಸ್ ಜೋಡಿ ಎರಡು ಐತಿ, ಹೌದಾ? ಹಾಗಾದ್ರೆ ಎಕ್ಸ್ ಜೋಡಿ ಎರಡು ಐತಿ, ಎರಡು ಎಕ್ಸ್ ಅಂತ ಬರ್ಕೊಂಬಿಡೋನು. ಎರಡು ಎಕ್ಸ್ ಈಜ್ಕೋಲ್ ಟು ಇವುಗಳನ್ನು ಕೂಡಿಸ್ರಿ. ಏಳರಲ್ಲಿ ಮೂರನ್ನು ಕೂಡಿಸಿ ಎಷ್ಟಾಯ್ತು? ಏಳರಲ್ಲಿ ಮೂರನ್ನು ಕೂಡಿಸಿದ್ರೆ ಹತ್ತಾಯ್ತು. ಎಷ್ಟಾಯ್ತು? ಹತ್ತಾಯ್ತು. ಈಗ ಎಕ್ಸ್ ಒಂದಿಗೆ ಎರಡು ಅನ್ನೋದು ಏನೈತಿ ನೋಡ್ರಿ, ಇದು ಗುಣಾಕಾರ ಐತಲ್ಲ. ಹಾಗಾದ್ರೆ ಗುಣಾಕಾರ ಇತ್ತು ಅಂದ್ರೆ ಅದು ಬಲಭಾಗಕ್ಕೆ ತಂದೆ ಅಂದ್ರೆ ಏನಾಗುತ್ತಂದ್ರೆ ಅದು ಗುಣಾಕಾರ ಇದ್ದಿದ್ದು ಭಾಗಾಕಾರ ಆಗುತ್ತೆ. ಹಾಗಾದ್ರೆ ಎಕ್ಸ್ ಈಜ್ಕೋಲ್ ಟು ಏನಾಯ್ತು ಅಂದ್ರೆ ಎಕ್ಸ್ ಈಜ್ಕೋಲ್ ಟು 10 ಬೈ ಎಷ್ಟೈತಿ? ಎರಡು ಐತಿ. ಯಾಕಂದ್ರೆ ಎಕ್ಸ್ ಜೋಡಿ ಎರಡು ಅನ್ನೋದು ಗುಣಾಕಾರ ಐತಿ, ಹೌದಾ? ಗುಣಾಕಾರ ಇದ್ದಿದ್ದು ಇಜ್ಕೋಟ್ ಹಚ್ ಕಡೆ ಹೋದ್ರೆ ಏನಾಗುತ್ತೆ? ಅದು ಭಾಗಾಕಾರ ಆಗುತ್ತೆ. ಹಾಗಾದ್ರೆ ಎಕ್ಸ್ ಇಜ್ಕೋಟ್ ಎಷ್ಟು ಐತೆ ಅಂದ್ರೆ 10 ಬೈ ಏನೈತೆ ಅಂದ್ರೆ ಎರಡು ಐತು. ಹಾಗಾದ್ರೆ ಎರಡು ಒಂದೇ ಎರಡು, ಎರಡ ಐದ್ಲಿ 10. ಹಾಗಾದ್ರೆ ಎಕ್ಸ್ ಇಜ್ಕೋಟ್ ಎಷ್ಟು ಅಂತ ಹೇಳ್ಬೋದು ನೋಡ್ರಿ, ಎಕ್ಸ್ ಇಜ್ಕೋಲ್ ಟು ಐದು, ಎಕ್ಸ್ ಇಜ್ಕೋಲ್ ಟು ಐದು ಅಂತ ಹೇಳ್ಬೋದು. ಈ ರೀತಿ ನಾವು ಏನೈತಂದ್ರೆ ಸಮೀಕರಣವನ್ನು ಬಿಡಿಸ್ಬೋದು. ಹಾಗಾದ್ರೆ ಇನ್ನೊಂದಿಷ್ಟು ಕೆಲವೊಂದಿಷ್ಟು ಲೆಕ್ಕಗಳು ನೋಡೋಣ. ಎರಡನೇ ಸಮಸ್ಯೆ ಏನಿದೆ ಅಂದ್ರೆ ಎರಡು ವಾಯ್ ಪ್ಲಸ್ ಒಂಬತ್ತು ಈಜ್ಕೋಲ್ ಟು ನಾಲ್ಕು ಐತಿ. ಹಾಗಾದ್ರೆ ಎರಡನೇ ಲೆಕ್ಕ ಏನೈತಿ ನೋಡ್ರಿ, ಎರಡು ವಾಯ್ ಪ್ಲಸ್ ಒಂಬತ್ತು ಈಜ್ಕೋಟ್ ಎಷ್ಟು ಅಂದ್ರೆ ನಾಲ್ಕು. ಹಾಗಾದ್ರೆ ಬರ್ಕೊಳ್ಳಿ ಈಗ ಎರಡು ವಾಯ್ ಪ್ಲಸ್ ಒಂಬತ್ತು ಈಜ್ಕೋಲ್ ಟು ಎಷ್ಟು ಅಂದ್ರೆ ನಾಲ್ಕು ಐತಿ. ಇದು ಹೇಳ್ರಿ ಸಮೀಕರಣ ಏನಿದು? ಎಡಭಾಗ, ಇದು ಸಮೀಕರಣದ ಬಲಭಾಗ. ಇದು ಸಮೀಕರಣದ ಎಡಭಾಗ, ಇದು ಸಮೀಕರಣದ ಬಲಭಾಗ. ಈಗ ನೋಡ್ರಿ, ನಮಗೇನು ಬೇಕು? ವಾಯಿನ ಬೆಲೆಯನ್ನು ಕಂಡುಹಿಡಿಬೇಕು. ಇಲ್ಲಿ ಏನು ಕಂಡುಬೇಕು? ವಾಯಿನ ಬೆಲೆ ಕಂಡುಹಿಡಿಬೇಕು. ಹಾಗಾದ್ರೆ ಇಲ್ಲಿ ಎರಡು ವಾಯ್ ಜೋಡಿ ಏನೈತಿ ನೋಡ್ರಿ, ಇದು ಎರಡು ವಾಯ್ ಜೋಡಿ ಏನೈತೆ ಅಂದ್ರೆ ಇದು ಪ್ಲಸ್ ಒಂಬತ್ತು ಐತಿ. ಹಾಗಾದ್ರೆ ಪ್ಲಸ್ ಒಂಬತ್ತನ್ನು ಇಜ್ಕೋಡ್ ಈಚೆ ಕಡೆ ಕಳಿಸಿದ್ರೆ ಏನಾಗುತ್ತೆ? ಅದು ಮೈನಸ್ ಒಂಬತ್ತಾಗುತ್ತೆ. ಯಾಕಂದ್ರೆ ಎರಡು ವೈ ಜೋಡಿ ಏನೈತಿ ಇದು ಪ್ಲಸ್ ಒಂಬತ್ತು ಐತಿ. ಹಾಗಾದ್ರೆ ಪ್ಲಸ್ ಒಂಬತ್ತು ಇದ್ದುದನ್ನು ನಾವು ಬಲಭಾಗಕ್ಕೆ ತಂದಾಗ ಅದು ಏನಾಗತ್ತಂದ್ರೆ ಮೈನಸ್ ಒಂಬತ್ತಾಗತ್ತ. ಹಾಗಾದ್ರೆ ಈಗ ಎಡಭಾಗದಲ್ಲಿ ಏನು ಉಳಿತು ನೋಡ್ರಿ, ಎರಡು ವಾಯ್ ಉಳಿತಲ್ಲ. ಏನು ಉಳಿತು? ಎರಡು ವಾಯ್ ಉಳಿತು. ಈಜ್ಕೋಲ್ ಟು ಇಲ್ಲಿ ಏನಂತಂದ್ರೆ ಬಲಭಾಗದಲ್ಲಿ ನಾಲ್ಕು ಐತಿ. ಹಾಗಾದ್ರೆ ಒಂಬತ್ತನ್ನು ನಾವು ಬಲಭಾಗಕ್ಕೆ ತಂದಾಗ ಏನೈತದು? ಪ್ಲಸ್ ಒಂಬತ್ತು ಏನಾಗುತ್ತಾ? ಮೈನಸ್ ಒಂಬತ್ತಾಗತ್ತೆ. ಎಷ್ಟಾಯ್ತು? ಮೈನಸ್ ಒಂಬತ್ತು. ಹಾಗಾದ್ರೆ ಮೈನಸ್ ಒಂಬತ್ತು ಅಂತ ಬರೀಬೋದಲ್ಲ. ಈಗ ನೋಡ್ರಿ, ಎರಡು ವಾಯ್ ಈಜ್ಕೋಲ್ ಟು ಇಲ್ಲಿ ಐತಂದ್ರೆ ನಾಲ್ಕರಿಂದ ಚಿಹ್ನೆ ಯಾವ್ದೈತಿ? ಪ್ಲಸ್ ಐತಿ. ಇನ್ನು ಒಂಬತ್ತರಿಂದ ಚಿಹ್ನೆ ಯಾವ್ದೈತಿ ನೋಡ್ರಿ, ಮೈನಸ್ ಐತಿ. ನೀವು ಇದನ್ನು ಸುಲಭವಾಗಿ ಯಾವ ರೀತಿ ಅರ್ಥ ಮಾಡ್ಕೋಬೋದು ಅಂದ್ರೆ ಇಲ್ಲಿ ಒಂದು ಪ್ಲಸ್, ಇಲ್ಲಿ ಐತಿ ಮೈನಸ್ ಐತಿ, ಹೌದಾ? ಒಂದು ಪ್ಲಸ್ ಚಿಹ್ನೆ ಐತಿ, ಒಂದು ಮೈನಸ್ ಚಿಹ್ನೆ ಐತಿ. ಹಾಗೆ ಒಂದು ಪ್ಲಸ್ ಒಂದು ಮೈನಸ್ ಇತ್ತಂದ್ರೆ ಕಳಿಬೇಕು, ದೊಡ್ಡ ಸಂಖ್ಯೆ ಚಿಹ್ನೆಯನ್ನು ಕೊಡಬೇಕು. ಕಳಿಬೇಕು, ದೊಡ್ಡ ಸಂಖ್ಯೆ ಚಿಹ್ನೆಯನ್ನು ಕೊಡಬೇಕು. ಹಾಗಾದ್ರೆ ಈಗ ಒಂಬತ್ತರಲ್ಲಿ ನಾಲ್ಕನ್ನು ಕಳೀರಿ. ಒಂಬತ್ತರಲ್ಲಿ ನಾಲ್ಕು ಕಳೆದ್ರೆ ಎಷ್ಟಾಯಿತು? ಐದಾಯಿತು. ಒಂಬತ್ತರಲ್ಲಿ ನಾಲ್ಕು ಕಳೆದೇವು ಅಂದ್ರೆ ಐದಾಯಿತು. ಹಾಗಾದ್ರೆ ದೊಡ್ಡ ಸಂಖ್ಯೆ ಚಿಹ್ನೆ ಯಾವುದು ಅಂದ್ರೆ ಮೈನಸ್ ಐತಿ. ಆದ್ರಿಂದ ಮೈನಸ್ ಐದಾಯ್ತು. ಏನಾಯ್ತು? ಮೈನಸ್ ಐದು.
ಎಷ್ಟೈತಿ ನೋಡ್ರಿ? ಮೈನಸ್ 5. ಈಗ ವಾಯ್ದೊಂದಿಗೆ ಏನೈತಂದ್ರೆ 2 ಗುಣಾಕಾರ ಐತಿ. ಹಾಗಾದ್ರೆ ವಾಯ್ದೊಂದಿಗೆ 2 ಗುಣಾಕಾರ ಐತಿ. ಗುಣಾಕಾರ ಇದ್ದಿದ್ದು ನಾವು ಇಜ್ಕೊಟ್ಟು ಈಚೆ ಕಡೆ ತಂದೆವು ಅಂದ್ರೆ ಬಲಭಾಗಕ್ಕೆ ತಂದಾಗ ಅದೇನಾಗುತ್ತಂದ್ರೆ ಭಾಗಾಕಾರ ಆಗುತ್ತೆ. ಹಾಗಾದ್ರೆ ವಾಯ್ is equal to ಎಷ್ಟು ಅಂತ ಹೇಳ್ಬೋದು ಅಂದ್ರೆ ವಾಯ್ is equal to minus 5/2 ಅಂತ ಹೇಳ್ಬೋದು, 5/2. ಹಾಗಾದ್ರೆ ವಾಯಿನ ಬೆಲೆ ಎಷ್ಟು ನೋಡ್ರಿ? ಮೈನಸ್ 5/2 ಅಂತ ಹೇಳ್ಬೋದು. ಇನ್ನು ಅದೇ ರೀತಿ ಮೂರನೇ ಲೆಕ್ಕವನ್ನು ನೋಡೋಣ. ಹಾಗಾದ್ರೆ ಮೂರನೇ ಲೆಕ್ಕ ಏನೈತೆ ನೋಡ್ರಿ. ಇಲ್ಲಿ ಏನಂತಂದ್ರೆ ಎಕ್ಸ್ ಬೈ 3 ಪ್ಲಸ್ 5/2 ಇಜ್ಕೋಟ್ ಎಷ್ಟೈತೆ ಅಂದ್ರೆ 3/2 ಐತಿ. ಹಾಗಾದ್ರೆ ಎಕ್ಸ್ ಬೈ 3 ಪ್ಲಸ್ 5/2 ಇಜ್ಕೋಟ್ ಎಷ್ಟು ಅಂದ್ರೆ 3/2 ಐತಿ. ಹಾಗಾದ್ರೆ ಈ ಸಮೀಕರಣವನ್ನು ನಾವು ಯಾವ ರೀತಿ ಬಿಡಿಸ್ಬೋದು ಅಂದ್ರೆ ಇಲ್ಲಿ ಬಿಡಿಸೋದಂದ್ರೇನು? ಎಕ್ಸ್ನ ಬೆಲೆ ಅನ್ಕೊಂಡಿಬೇಕಾ? ಹಾಗಾದ್ರೆ ಇಲ್ಲಿ ನೋಡ್ರಿ, ಎಕ್ಸ್ ಬೈ 3 ಜೋಡಿ ಏನೈತಂದ್ರೆ ಇದು ಎಕ್ಸ್ ಬೈ 3 ಜೋಡಿ ಇದು ಪ್ಲಸ್ 5 ಬೈ ಏನೈತಂದ್ರೆ 2 ಐತಿ, ಹೌದಾ? ಎಕ್ಸ್ ಬೈ 3 ಜೋಡಿ ಏನೈತಂದ್ರೆ ಇದು 5/2 ಐತಿ, ಹೌದಾ? ಈ ಪ್ಲಸ್ 5/2 ನಾವು ಈಚೆ ಕಡೆ ಬಲಭಾಗಕ್ಕೆ ತಂದಾಗ, ಈಜ್ಕೊಲ್ಟು ಆಚೆ ಕಡೆ ಅಂದ್ರೆ ಬಲಭಾಗಕ್ಕೆ ತಂದಾಗ ಅದೇನಾಗುತ್ತಾ? ಮೈನಸ್ 5/2 ಆಗುತ್ತಾ. ಏನಾಗುತ್ತಾ? ಮೈನಸ್ 5/2. ಈಗ ಏನು ಉಳಿತು ನೋಡ್ರಿ ಈಚೆ ಕಡೆ? ಎಕ್ಸ್ ಬೈ 3 ಉಳಿತಲ್ಲ. ಹಾಗಾದ್ರೆ ಏನು ಉಳಿತು ಇಲ್ಲಿ? ಎಕ್ಸ್ ಬೈ 3 ಉಳಿತು. ಎಕ್ಸ್ ಬೈ 3 is equal to ಇಲ್ಲಿ ಆಲ್ರೆಡಿ ಏನೈತೆ ನೋಡ್ರಿ? 3 ಬೈ ಏನೈತಿ? 2 ಐತಿ, ಹೌದಾ? 3/2. ಇಲ್ಲ ಅಂತಂದ್ರೆ ಈ ಪ್ಲಸ್ 5/2ನ್ನು ನಾವು ಇಜ್ಕೊಟ್ಟು ಈಚೆ ಕಡೆ ತಂದ್ರೆ ಏನಿತ್ತು? ಮೈನಸ್ ಆಯಿತು. ಹಾಗಾದ್ರೆ ಏನೈತಂದ್ರೆ ಮೈನಸ್ 5/2 ಆಯಿತು. ಮೈನಸ್ ಎಷ್ಟೈತೆ ನೋಡ್ರಿ? 5/2. ಹಾಗಾದ್ರೆ ಎಕ್ಸ್ ಬೈ 3, ಎಕ್ಸ್ ಬೈ 3 is equal to ಈಗ ನೋಡ್ರಿ ಇಲ್ಲೇನದು ಅಂದ್ರೆ ಛೇದಗಳು ಸಮ ಅದಾವು, ಹೌದಾ? ಛೇದಗಳು ಸಮ ಇದ್ದು ಅಂದ್ರೆ ಅಂಶಗಳನ್ನು ನಾವು ಕೂಡಿಸಿತ್ತಂದ್ರೆ ಡೈರೆಕ್ಟಾಗಿ ಕೂಡಿಸ್ಬೋದು, ಕಳಿಯುತ್ತಂದ್ರೆ ಕಳಿಬೋದು. ಇಲ್ಲ ಐತಂದ್ರೆ ಛೇದಗಳು ಸಮ ಅದಾವ ಅಂದ್ರೆ 2 ಅಂತ ಬರ್ಕೊಂಬಿಡೋಣ ಛೇದ. ಇಲ್ಲಿ ಎಷ್ಟೈತೆ ನೋಡ್ರಿ? 3 ಪ್ಲಸ್ 3 ಇಲ್ಲಿ ಐತಿ ಮೈನಸ್ 5 ಐತಿ, ಮೈನಸ್ 5. ಯಾಕಂದ್ರೆ ಛೇದಗಳು ಸಮ ಅದಾವ. ಈಗ ಛೇದಗಳು ಭಿನ್ನ ರೀತಿಯಲ್ಲಿ ಏನು ಮಾಡಬೇಕು? ಲಸವನ್ನು ತೆಗಿಬೇಕಾಗತ್ತೆ. ಹಾಗಾದ್ರೆ ಇಲ್ಲಿ ಛೇದಗಳು ಸಮ ಅದಾವ ಅಂದ್ರೆ ಅಂಶಗಳನ್ನು ನಾವು ಏನು ಮಾಡ್ಬೋದು? ಕೂಡಿಸುತ್ತಂದ್ರೆ ಕೂಡಿಸ್ಬೋದು ಅಥವಾ ಕಳಿಯುತ್ತಂದ್ರೆ ಕಳಿಬೋದು. ಈಗ ನೋಡ್ರಿ ಏನು ಉಳಿತಿಲ್ಲಿ? ಎಕ್ಸ್ ಬೈ 3 ಐತಿ. ಎಕ್ಸ್ ಬೈ 3 is equal to ಇಲ್ಲಿ ಐತಂದ್ರೆ ಪ್ಲಸ್ 3 ಐತಿ, ಇಲ್ಲಿ ಮೈನಸ್ 5 ಐತಿ. ಹಾಗಾದ್ರೆ ಒಂದು ಪ್ಲಸ್ ಒಂದು ಮೈನಸ್ ಬಂದಾಗ ಏನು ಮಾಡಬೇಕು? ಕಳಿಬೇಕು, ದೊಡ್ಡ ಸಂಖ್ಯೆ ಚಿಹ್ನೆಯನ್ನು ಕೊಡಬೇಕು. ಹಾಗಾದ್ರೆ ಇಲ್ಲಿ ಐತಂದ್ರೆ ಒಂದು ಪ್ಲಸ್ 3 ಐತಿ, ಒಂದು ಮೈನಸ್ 5 ಐತಿ. ಆದ್ರಿಂದ ಏನು ಮಾಡಬೇಕು? ಕಳಿಬೇಕಲ್ಲ. ಹಾಗಾದ್ರೆ ಐದರಾಗ ಮೂರನ್ನು ಕಳೀರಿ ಎಷ್ಟಾಯ್ತು? ಐದರಾಗ ಮೂರನ್ನು ಕಳೆದು ಅಂದ್ರೆ 2 ಐತು. ದೊಡ್ಡ ಸಂಖ್ಯೆ ಚಿಹ್ನೆ ಯಾವುದೈತಂದ್ರೆ ಮೈನಸ್ ಐತಿ, ಆದ್ರಿಂದ ಮೈನಸ್ಸು ಏನೈತಂದ್ರೆ ಮೈನಸ್ 2 ಐತು. ಇನ್ನು ಕೆಳಗಡೆ ಏನು ನೋಡ್ರಿ? 2 ಐತಿ. ಹಾಗಾದ್ರೆ ಭಾಗಾಕಾರ 2 ಐತಿ. ಹಾಗಾದ್ರೆ ಈ ಎರಡು ಈ ಎರಡು ಕ್ಯಾನ್ಸಲ್ ಏನು ಉಳಿತಂದ್ರೆ 2 ಒಂದಲೇ 2. ಹಾಗಾದ್ರೆ ಇಲ್ಲಿ ಮೈನಸ್ ಇರೋದ್ರಿಂದ ಮೈನಸ್ 1 ಐತಿ. ಏನೈತಿ ನೋಡ್ರಿ? ಎಕ್ಸ್ ಬೈ 3 ಈಜ್ಕೊಲ್ಟು ಎಷ್ಟು ಅಂದ್ರೆ ಮೈನಸ್ 1 ಐತಿ. ಎಕ್ಸ್ ಬೈ 3 ಈಜ್ಕೊಲ್ಟು ಮೈನಸ್ 1. ಈಗ ನಮಗೆ ಏನು ಬೇಕಾಗಿತ್ತಂದ್ರೆ ಎಕ್ಸ್ನ ಬೆಲೆ ಬೇಕಾಯ್ತಿ, ಹೌದ್ರಿ? ಹಾಗೆ ಎಕ್ಸ್ನ ಬೆಲೆ ಬೇಕಾಯ್ತಂದ್ರೆ ಎಕ್ಸ್ ಒಂದಿಗೆ 3 ಅನ್ನೋದು ಏನಂತಂದ್ರೆ ಭಾಗಾಕಾರ ಐತಿ. ಇದು ಎಕ್ಸ್ ಒಂದಿಗೆ 3 ಅನ್ನೋದು ಭಾಗಾಕಾರ ಐತಿ. ಹಾಗಾದ್ರೆ ಭಾಗಾಕಾರ ಇದ್ದಿದ್ದು ಈ ಕಡೆ ಹೋದ್ರೆ ಏನಾಗುತ್ತೆ ರೀ? ಭಾಗಾಕಾರ ಈ ಕಡೆ ಹೋದ್ರೆ ಏನಾಗುತ್ತೆ? ಗುಣಾಕಾರ ಆಗುತ್ತೆ. ಏನಾಗುತ್ತೆ? ಗುಣಾಕಾರ ಆಗುತ್ತೆ. ಅವಾಗ ಹಾಗಾದ್ರೆ 3ನ್ನು ನಾವು ಈ ಕಡೆ ತರೋಣ. ಅವಾಗ ಏನಾಯ್ತು?
ಎಕ್ಸ್ ಇಜ್ಕೋಟು ಏನಾಯ್ತು ಅಂದ್ರೆ ಮೈನಸ್ ಒಂದು ಇಂಟು ಏನೈತಂದ್ರೆ ಮೂರು ಐತು, ಮೈನಸ್ ಒಂದು ಇಂಟು ಮೂರು. ಹಾಗಾದ್ರೆ ಎಕ್ಸ್ ಇಜ್ಕೋಟು ಅಂದ್ರೆ ಮೈನಸ್ ಒನ್ ಐತಿ, ಇದೇನೈತಿ ಇಂಟು ತ್ರೀ ಇಂಟು ಎಷ್ಟೈತಿ? ಮೂರು ಐತಿ, ಹೌದಾ? ಮೈನಸ್ ಇಂಟು ಪ್ಲಸ್ ಏನಾಯ್ತು? ಮೈನಸ್ ಆಯಿತು. ಒಂದು ಮೂರಲೆ ಎಷ್ಟು ಅಂದ್ರೆ ಮೂರು ಅಂತ ಹೇಳ್ಬೋದು. ಒಂದು ಮೂರಲೆ ಮೂರು. ಹಾಗಾದ್ರೆ ಎಕ್ಸ್ನ ಬೆಲೆ ಎಷ್ಟು ಅಂದ್ರೆ ಮೈನಸ್ ಮೂರು. ಎಕ್ಸ್ನ ಬೆಲೆ ಎಷ್ಟೈತೆ ನೋಡ್ರಿ, ಮೈನಸ್ ಮೂರು ಅಂತ ಹೇಳ್ಬೋದು. ನಾಲ್ಕನೇದು ನೋಡೋಣ. 15 ಡಿವೈಡೆಡ್ ಬೈ 4 ಮೈನಸ್ ಏಳು ಎಕ್ಸ್ ಇಜ್ಕೋಟು ಒಂಬತ್ತು ಐತಿ. ನೋಡ್ರಿ, 15 ಬೈ 4 ಮೈನಸ್ ಏಳು ಎಕ್ಸ್ ಇಜ್ಕೋಟು ಏನೈತೆ ಅಂದ್ರೆ ಒಂಬತ್ತು ಐತಿ. ಹಾಗಾದ್ರೆ ಈ ಮೈನಸ್ ಏಳು ಎಕ್ಸನ್ನು ನಾವು ಬಲಭಾಗಕ್ಕೆ ತಂದಾಗ ಏನಾಗುತ್ತೆ ಅಂದ್ರೆ ಅದು ಪ್ಲಸ್ ಏಳು ಎಕ್ಸ್ ಆಗುತ್ತೆ. ಏನಾಗುತ್ತೆ ರೀ? ಪ್ಲಸ್ ಏಳು ಎಕ್ಸ್ ಆಗುತ್ತಾ. ಇಲ್ಲೇನು ಉಳೀತು? 15 ಬೈ 4 ಉಳೀತು. ಎಷ್ಟು ಉಳಿತು ನೋಡ್ರಿ ಇಲ್ಲಿ? 15 ಬೈ 4, 15 ಬೈ 4 ಉಳೀತು. ಈಜ್ ಇಜ್ಕೊಲ್ಟು ಈಚೆ ಕಡೆ ಎಷ್ಟೈತೆ ನೋಡ್ರಿ. ಹಾಗಾದ್ರೆ ಇಲ್ಲಿ ಏನೈತಂದ್ರೆ ಒಂಬತ್ತು ಐತಿ. ಇಲ್ಲಿ ಒಂಬತ್ತು, ಈ ಮೈನಸ್ ಏಳು ಎಕ್ಸನ್ನು ನಾವು ಬಲಭಾಗಕ್ಕೆ ತಂದ್ವಿ ಅಂದ್ರೆ ಏನಾಯ್ತದು? ಪ್ಲಸ್ ಏಳು ಎಕ್ಸ್ ಆಯಿತು. ಏನಾಗುತ್ತಾ? ಪ್ಲಸ್ ಏಳು ಎಕ್ಸ್ ಆಗುತ್ತಾ. ಹಾಗಾದ್ರೆ ಈಗ ಮೈನಸ್ ಏಳು ಎಕ್ಸ್ ಐತಿ, ಅದ್ರ ಜೋಡಿ 15 ಬೈ ನಾಲ್ಕರ ಜೋಡಿ ಏನೈತಂದ್ರೆ ಮೈನಸ್ ಏಳು ಎಕ್ಸ್ ಐತಿ. ಮೈನಸ್ ಏಳು ಎಕ್ಸನ್ನು ನಾವು ಬಲಭಾಗಕ್ಕೆ ತಂದಾಗ ಅದೇನಾಗುತ್ತಂದ್ರೆ ಪ್ಲಸ್ ಏಳು ಎಕ್ಸ್ ಆಯಿತು. ಹಾಗಾದ್ರೆ ಏನು ಉಳಿತು ಈಗ? 15 ಬೈ 4 ಈಜ್ಕೋಡ್ ಏನೈತಂದ್ರೆ ಒಂಬತ್ತು ಪ್ಲಸ್ ಏಳು ಎಕ್ಸ್ ಆಯಿತು. ಈಗ ಏಳು ಎಕ್ಸ್ ಜೋಡಿ ನೋಡ್ರಿ, ಇದು ಪ್ಲಸ್ ಒಂಬತ್ತು ಐತಿ, ಹೌದಾ? ಏಳು ಎಕ್ಸ್ ಜೋಡಿ ಇದು ಪ್ಲಸ್ ಒಂಬತ್ತು ಐತಿ. ಪ್ಲಸ್ ಒಂಬತ್ತನ್ನು ನಾವು ಬಲಬಾಯಿ ಎಡಭಾಗಕ್ಕೆ ತಂದಾಗ ಈಜ್ಕೋಡ್ ಈಚ್ ಕಡೆ ತಂದೆ ಅಂದ್ರೆ ಏನಾಗುತ್ತದು? ಮೈನಸ್ ಒಂಬತ್ತಾಗತ್ತೆ. ಹಾಗಾದ್ರೆ ಏನು ಉಳಿತಾಗ? 15 ಬೈ 4 ಮೈನಸ್ ಒಂಬತ್ತು ಈಜ್ಕೋಡ್ ಎಷ್ಟು ಅಂದ್ರೆ ಏಳು ಎಕ್ಸ್ ಆಯಿತು. ಈಜ್ಕೋಲ್ ಟು ಏಳು ಎಕ್ಸ್. ಈಗ ನೋಡ್ರಿ, ಒಂಬತ್ತರ ಕೆಳಗಡೆ ಏನು ಅಂದ್ರೆ ಎಷ್ಟು ಇರ್ತೈತಿ? ಒಂದು ಇರ್ತೈತಿ. ಹಾಗಾದ್ರೆ ಒಂಬತ್ತು ಅನ್ನೋದು ಅಂಶ, ಒಂದು ಅನ್ನೋದು ಛೇದ. ಇಲ್ಲಿ 15 ಅನ್ನೋದು ಅಂಶ ಆಗತ್ತೆ, ನಾಲ್ಕು ಅನ್ನೋದು ಐತಂದ್ರೆ ಛೇದ ಆಗತ್ತೆ. ಈಗ ಛೇದಗಳು ಏನೈತಂದ್ರೆ ಭಿನ್ನ ರೀತಿಯಲ್ಲಿ ಅದಾವು. ಛೇದಗಳು ಏನದಾವು? ಭಿನ್ನ ರೀತಿಯಲ್ಲಿ. ಇಲ್ಲಿ ಛೇದ ಎಷ್ಟೈತಿ? ನಾಲ್ಕು ಐತಿ. ಇಲ್ಲಿ ಛೇದ ಎಷ್ಟೈತಿ? ಒಂದು ಐತಿ. ಹಾಗಾದ್ರೆ ಛೇದಗಳು ಭಿನ್ನ ರೀತಿಯಲ್ಲಿ ಇದ್ದಾಗ ಏನು ಮಾಡಬೇಕು ನಾವು? ಲಸವನ್ನು ತೆಗಿಬೇಕಾಗತ್ತೆ. ಏನು ಮಾಡಬೇಕು? ಲಸ ತೆಗಿಬೇಕು. ಈಗ ನೋಡ್ರಿ, ಹಾಗಾದ್ರೆ ಲಸ ಯಾವ ರೀತಿ ತೆಗಿಬೇಕಂದ್ರೆ ಇಲ್ಲಿ ನಾಲ್ಕು ಮತ್ತು ಒಂದರ ಲಸ ತೆಗಿಬೇಕು ನಾವು. ನಾಲ್ಕು ಮತ್ತು ಒಂದರ ಲಸ. ಹಾಗಾದ್ರೆ ನಾಲ್ಕು ಮತ್ತು ಒಂದರ ಲಸ ತೆಗಿಬೇಕು. ಇಲ್ಲಿ ಅತ್ಯಂತ ದೊಡ್ಡ ಸಂಖ್ಯೆ ಯಾವುದು ಅಂದ್ರೆ ನಾಲ್ಕು ಅನ್ನೋದು ದೊಡ್ಡ ಸಂಖ್ಯೆ ಐತಿ. ನಾಲ್ಕು ಅನ್ನೋದು ಐತಂದ್ರೆ ಅದು ದೊಡ್ಡ ಸಂಖ್ಯೆ ಐತಿ. ಹಾಗಾದ್ರೆ ಒಂದರ ಮಗ್ಗಿಯಲ್ಲಿ ನಾಲ್ಕು ಐತಿ ನೋಡ್ರಿ, ಒಂದು ನಾಲ್ಕಲೇ ನಾಲ್ಕು ಆಗುತ್ತೆ. ಅಂದ್ರೆ ದೊಡ್ಡ ಸಂಖ್ಯೆನೇ ಏನಾಗಿರ್ತೈತೆ ಅಂದ್ರೆ ಅದು ಲಸ ಆಗಿರ್ತೈತಿ. ಹಾಗಾದ್ರೆ ನಾಲ್ಕು ಮತ್ತು ಒಂದರ ಲಸ ಎಷ್ಟು ಅಂದ್ರೆ ನಾಲ್ಕು ಆಯಿತು. ನಾಲ್ಕು ಮತ್ತು ಒಂದರ ಲಸ ನಾಲ್ಕು. ಈಗ ನಾಲ್ಕು ಎಷ್ಟಲೇ ನಾಲ್ಕು ಅಂದ್ರೆ ನಾಲ್ಕು ಒಂದ್ಲೇ ನಾಲ್ಕು ಆಗುತ್ತೆ. ಒಂದು ಎಷ್ಟಲೇ ನಾಲ್ಕು ಅಂದ್ರೆ ಒಂದು ನಾಲ್ಕಲೇ ನಾಲ್ಕು. ಈಗ ಇವುಗಳನ್ನು ಗುಣಿಸೋಣ. ಈಗ 15 ಒಂದ್ಲೆ 15 ಆಯಿತು, 15 ಒಂದ್ಲೆ 15. ನೆಕ್ಸ್ಟ್ ಮೈನಸ್ ಐತಿ. ಒಂಬತ್ತು ನಾಲ್ಕಲೆ ಎಷ್ಟೈತಿ ನೋಡ್ರಿ, ಒಂಬತ್ತು ನಾಲ್ಕಲೆ 36, ಒಂಬತ್ತು ನಾಲ್ಕಲೆ 36 ಇಜ್ಕೋಲ್ ಟು ಎಷ್ಟು ಅಂದ್ರೆ ಏಳು ಎಕ್ಸ್ ಆಯಿತು. ಇಜ್ಕೋಲ್ ಟು ಏಳು ಎಕ್ಸ.
ಈಗ ಒಂದು ಪ್ಲಸ್ 15 ಐತಿ, ಇನ್ನೊಂದು ಐತಿ ಅಂದ್ರೆ ಮೈನಸ್ 36 ಐತಿ. ಹಾಗಾದ್ರೆ ಒಂದು ಪ್ಲಸ್ ಒಂದು ಮೈನಸ್ ಇದ್ದಾಗ ಏನು ಮಾಡಬೇಕು? ಕಳಿಬೇಕು, ದೊಡ್ಡ ಸಂಖ್ಯೆ ಚಿಹ್ನೆಯನ್ನು ಕೊಡಬೇಕು. ಕಳಿಬೇಕು, ದೊಡ್ಡ ಸಂಖ್ಯೆಯನ್ನು ಚಿಹ್ನೆಯನ್ನು ಕೊಡಬೇಕು. ಈಗ 36ರಲ್ಲಿ 15ನ್ನು ಕಳೆದೆವು ಅಂದ್ರೆ ಎಷ್ಟು ಉಳಿತೈತೆ ನೋಡ್ರಿ. ಹಾಗಾದ್ರೆ 36ರಲ್ಲಿ 15ನ್ನು ಕಳೆದೆವು ಅಂದ್ರೆ 21 ಉಳಿತೈತಿ. ಹಾಗಾದ್ರೆ ದೊಡ್ಡ ಸಂಖ್ಯೆ ಚಿಹ್ನೆ ಮೈನಸ್ ಇರೋದ್ರಿಂದ ಮೈನಸ್ 21 ಆಯಿತು. ಇನ್ನು ಬೈ ಎಷ್ಟೈತಿ ನೋಡ್ರಿ, 4 ಐತಿ. ಇಜ್ಕೋಲ್ ಟು ಎಷ್ಟು ಅಂದ್ರೆ 7 ಎಕ್ಸ್ ಐತಿ. ಇಜ್ಕೋಲ್ ಟು 7 ಎಕ್ಸ್. ಹಾಗಾದ್ರೆ ಎಕ್ಸ್ ಒಂದಿಗೆ ನೋಡ್ರಿ 7 ಅನ್ನೋದು ಗುಣಾಕಾರ ಐತಿ. ಹಾಗಾದ್ರೆ ಗುಣಾಕಾರ ಇದ್ದಿದ್ದು ಇಜ್ಕೋಲ್ ಇಷ್ಟು ಕಡೆ ಬಂತಂದ್ರೆ ಭಾಗಾಕಾರ ಆಗತ್ತೆ. ಅವಾಗ ಏನು ಉಳಿತು ಈಗ? ಮೈನಸ್ 21 ಬೈ 4 ಇಂಟು ಎಷ್ಟು ಅಂದ್ರೆ 7 ಐತು. 7 ಅಂದ್ರೆ ಇದು ಎಕ್ಸ್ ಜೋಡಿ ಗುಣಾಕಾರ ಐತು, ಗುಣಾಕಾರ ಈ ಕಡೆ ಬಂತಂದ್ರೆ ಭಾಗಾಕಾರ ಆಗತ್ತೆ. ಹಾಗಾದ್ರೆ ಇಜ್ಕೋಟ್ ಏನು ಉಳಿತು ಇಲ್ಲಿ? ಎಕ್ಸ್ ಮಾತ್ರ ಉಳೀತು. ಏನು ಉಳಿತು? ಎಕ್ಸ್ ಉಳಿತು. ಹಾಗಾದ್ರೆ ಏಳೊಂದೇ ಏಳು, ಏಳು ಎಷ್ಟಲೇ ರೀ? ಏಳ ಮೂರಲೇ ಎಷ್ಟು ಅಂದ್ರೆ 21, ಏಳು ಮೂರಲೇ 21. ಹಾಗಾದ್ರೆ ಇಲ್ಲಿ ಎಷ್ಟೈತಂದ್ರೆ ಮೈನಸ್ 3 ಐತಿ. ಮೈನಸ್ 3 ಬೈ ಎಷ್ಟೈತಿ ನೋಡ್ರಿ, 4 ಇಜ್ಕೋಟ್ ಏನೈತಂದ್ರೆ ಎಕ್ಸ್ ಆಯಿತು. ಹಾಗಾದ್ರೆ ಎಕ್ಸ್ನ ಬೆಲೆ ಎಷ್ಟು ಅಂದ್ರೆ ಮೈನಸ್ 3 ಬೈ 4 ಆಯಿತು. ಎಕ್ಸ್ನ ಬೆಲೆ ಮೈನಸ್ 3 ಬೈ 4. ಇನ್ನು ಸತ ನೋಡ್ರಿ ಎಷ್ಟೈತಂದ್ರೆ 15 ಬೈ 4 ಮೈನಸ್ 7 ಎಕ್ಸ್ ಈಕ್ವಲ್ ಟು 9 ಐತಿ. ಹಾಗಾದ್ರೆ ಈಗ ನಮಗೇನು ಬೇಕು? ಎಕ್ಸ್ನ ಬೆಲೆ ಬೇಕು. ಹಾಗಾದ್ರೆ ಮೈನಸ್ 7 ಐತಿ. ಈ ಮೈನಸ್ 7 ಎಕ್ಸನ್ನು ನಾವು ಬಲಭಾಗಕ್ಕೆ ತಂದಾಗ ಏನಾಯ್ತು ಅದು ಪ್ಲಸ್ 7 ಎಕ್ಸ್ ಆಗುತ್ತೆ. ಹಾಗಾದ್ರೆ 15 ಬೈ ಈಕ್ವಲ್ ಟು 9 ಪ್ಲಸ್ 7 ಎಕ್ಸ್ ಆಯಿತು. ಹಾಗಾದ್ರೆ 7 ಎಕ್ಸ್ ಜೋಡಿ ಇದು ಪ್ಲಸ್ 9 ಐತಿ. ಪ್ಲಸ್ 9ನ್ನು ನಾವು ಎಡಭಾಗಕ್ಕೆ ತಂದೆವು ಅಂದ್ರೆ ಏನಾಗುತ್ತದು? ಮೈನಸ್ 9 ಆಗುತ್ತೆ. ಹಾಗಾದ್ರೆ ಏನೈತಂದ್ರೆ ಇದು ಮೈನಸ್ 9 ಆಯಿತು. ಮೈನಸ್ 9 ಇಲ್ಲಿ ಕೆಳಗಡೆ ಎಲ್ಲಿ ಎಷ್ಟು ಇರ್ತೈತಿ? 1 ಇರ್ತೈತಿ. ಈಗ ಇಲ್ಲಿ 4 ಐತಿ, ಇಲ್ಲಿ 1 ಐತಿ ಛೇದ. ಹಾಗಾದ್ರೆ ಛೇದಗಳು ಏನೈತಂದ್ರೆ ಭಿನ್ನ ರೀತಿಯಲ್ಲಿ ಇದಾವು. ಹಾಗಾದ್ರೆ ಛೇದಗಳು ಭಿನ್ನ ರೀತಿಯಲ್ಲಿ ಏನು ಮಾಡಬೇಕು? ನಾವು ಆ ಛೇದಗಳನ್ನು ಸಮ ಮಾಡ್ಕೊಂಡು ಕಳಿಬೇಕಾಗತ್ತೆ. ಅದರಿಂದ ಈ ಸಮ ಮಾಡ್ಕೋಬೇಕಾಯ್ತಂದ್ರೆ 4 ಮತ್ತು 1ರ ಲಸವನ್ನು ಕಣ್ಣು. ಹಾಗಾದ್ರೆ 4 ಮತ್ತು 1ರ ಲಸ ಎಷ್ಟು ಅಂದ್ರೆ 4 ಆಯಿತು. ಹಾಗಾದ್ರೆ 4 ಒಂದ್ಲೇ 4, ಒಂದು ಎಷ್ಟಲೇ 4 ನೋಡ್ರಿ, ಒಂದು ನಾಲ್ಕಲೇ 4 ಆಗತ್ತೆ. 15 ಒಂದ್ಲೇ 15 ಆಯಿತು. ಇನ್ನು ಮೈನಸ್ 9 ನಾಲ್ಕಲೆ ಎಷ್ಟು ಅಂದ್ರೆ ಮೈನಸ್ 36 ಆಯಿತು. ಈಗ ಒಂದು ಪ್ಲಸ್ ಐತಿ, ಒಂದು ಮೈನಸ್ ಐತಿ. ಹಾಗಾದ್ರೆ ಒಂದು ಪ್ಲಸ್ ಮೈನಸ್ ಬಂದ್ರೆ ಏನು ಮಾಡಬೇಕು? ಕಳಿಬೇಕು, ದೊಡ್ಡ ಸಂಖ್ಯೆ ಚಿಹ್ನೆ ಕೊಡಬೇಕು. ಹಾಗಾದ್ರೆ 36ರಲ್ಲಿ 15ನ್ನು ಕಳೆದ ಒಂದು ಎಷ್ಟಾಗತ್ತಂದ್ರೆ 21 ಆಗತ್ತೆ. ದೊಡ್ಡ ಸಂಖ್ಯೆ ಚಿಹ್ನೆ ಯಾವುದೈತಿ? ಮೈನಸ್ ಐತಿ. ಅದರಿಂದ ಮೈನಸ್ 21 ಬೈ ಎಷ್ಟೈತೆ ಅಂದ್ರೆ 4 ಆಯಿತು. ಇದು ಕೂಡ ಎಷ್ಟೈತಿ ನೋಡ್ರಿ, 7 ಎಕ್ಸ್ ಐತಿ. ಹಾಗಾದ್ರೆ ಎಕ್ಸ್ ಜೋಡಿ 7 ಅನ್ನೋದು ಗುಣಾಕಾರ ಐತಿ. ಗುಣಾಕಾರ ಈ ಕಡೆ ಹೋಯ್ತಂದ್ರೆ ಅದು ಏನಾಗುತ್ತೆ? ಭಾಗಾಕಾರ ಆಗುತ್ತೆ. ಅವಾಗ ಎಕ್ಸ್ ಇಜ್ಕೋಡ್ ಏನೈತಂದ್ರೆ ಮೈನಸ್ 21 ಬೈ 4 ಇಂಟು 7 ಆಯಿತು. ಹಾಗಾದ್ರೆ ಏಳೊಂದೇ ಏಳು, ಏಳು ಮೂರಲೇ ಏನಾಗುತ್ತೆ ಅಂದ್ರೆ 21. ಇಲ್ಲಿ ಮೈನಸ್ 3 ಆಯಿತು, ಇಲ್ಲಿ ಏನಂತಂದ್ರೆ 4 ಆಯಿತು. ಅಂದರೆ ಎಕ್ಸ್ ಇಜ್ಕೋಲ್ ಟು ಮೈನಸ್ 3 ಬೈ 4 ಆಯಿತು. ಹಾಗಾದ್ರೆ ಇವೆಲ್ಲವನ್ನ ಅರ್ಥ ಆಯ್ತು ಅಂತ ಭಾವಿಸ್ತೀನಿ. ಇನ್ನು ಕೆಳಗೆ ಕೊಟ್ಟಂತಹ ಹೋಮ್ವರ್ಕನ್ನು ನೀವು ಅದನ್ನು ಮಾಡಿ ಮಾಡಿ.
ಬರಂಗಿಲ್ಲ ಹೋಗಕ್ಕೆ ಯಾರು ಬಿಡ್ರಿ, ನಮ್ಗೆ ಗೊತ್ತಾಗಂಗಿಲ್ಲ. ನೀವು ಯಾರು ಹೋಗ್ಬೇಕಾ ಅವ್ರು ಹೋಗ್ತೀನಿ ಅಂತ ಹೇಳಿ. ಒಂದ ದಾರಿನ ಇಲ್ಲ, ಐನ್ ಟೈಮ್ದಾಗ ಕೈ ಕೊಟ್ಬಿಡ್ತೀನಿ ನಾನು ಇನ್ನ.